Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಓಕೆ.
ಸರ್, ಈಗ ಆ, ಮಗ ಆ, ಚಿಕ್ಕನಿಂದನೂ ಹೀಗೇನಾ? ಅಂದ್ರೆ ಎಲ್ರ ಜೊತೆ ಭಾವಣಿಕೆ ಮತ್ತೆ ಹೆಲ್ಪ್ ಮಾಡೋದು, ಮತ್ತೆ ಸ್ಕೂಲಲ್ಲಿ ಚೆನ್ನಾಗಿ ಓದು, ವಿದ್ಯಾಭ್ಯಾಸ ಎಲ್ಲ ಸಖತ್ತಾಗಿತ್ತು. ನೀವೇ ಹೇಳ್ತಾ ಇದ್ರಿ ಅವಾಗಲೇ ಚೆನ್ನಾಗಿ ರ್ಯಾಂಕಿಂಗ್ ಇತ್ತು ಅವ್ರದ್ದು ಅಂತ. ಆ, ನಟನೆ ಬಗ್ಗೆ ಮುಂಚೆಯಿಂದನೂ ಆಸೆ ಎಲ್ಲ ಇತ್ತಾ? ಇಲ್ದಿದ್ರೆ ನೀವೇನಾದ್ರೂ ಬೇಡ ಅಂತ ಹೇಳಿ?
ಇಲ್ಲ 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 ಅವನು ಮುಂಚೆಯಿಂದಲೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇತ್ತು. ಆಮೇಲೆ ಅವ ಓದುವಾಗೆಲ್ಲ ಭಾಳ ಅವನು ಈಗ ಏಳನೇ ಕ್ಲಾಸಲ್ಲಿ district rank, S L C district rank, S S L C ಮುಗಿದ್ಮೇಲೆ ಮರಿಮಲ್ಲಪ್ಪಗೆ ಸೇರಿಸಿ ಅಲ್ಲೂ ಕೂಡ ಲೀಡರ್ಶಿಪ್ ಬೆಳೆಸ್ಕೊಂಡು ಅಲ್ಲೂ ಒಳ್ಳೆ, ನಾನು ಹೇಳ್ಬೇಕಂದ್ರೆ ಫಿಸಿಕ್ಸಲ್ಲಿ ಔಟ್ ಆಫ್ ಹಂಡ್ರೆಡ್ ತೆಗಿತಕ್ಕಂಥವ್ರು ಯಾರು ನೋಡಿಲ್ಲ ನಾನು. ಆ ಟೈಪು ಎಲ್ಲ ಇದು ಮಾಡ್ಕೊಂಡು ಆಮೇಲೆ ನಾನು ಸ್ವಲ್ಪ ಕಲೆಯಲ್ಲಿ ನನಗೂ ಸ್ವಲ್ಪ ಇಂಟ್ರೆಸ್ಟ್. ನಾನು ಕೆಲವೆಲ್ಲ ನಾಟಕಗಳನ್ನು ಕುಣಿಯೋದು ಮಾಡೋದು ಎಲ್ಲ ಸುಮಾರು ನಾಟಕ ಎಲ್ಲ ಮಾಡಿದ್ದೀನಿ. ಅದು ಸ್ವಲ್ಪ ಕಲೆ ಅವನಲ್ಲಿ ಬಂದು ಕಲೆಯಲ್ಲಿ ಇದು ಮಾಡ್ಕೊಂಡು ಸ್ವಲ್ಪ ಲೀಡರ್ಶಿಪ್ ಜಾಸ್ತಿ ಇದೆ ಅವನಿಗೆ. ಇನ್ನೂ ರಾಜಕೀಯವಾಗಿ ಇನ್ನು ಅದು ಭಾಳ ಜನ ಬೈತೀನಿ, ರಾಜಕೀಯಕ್ಕೆ ಹೋಗೋದು ಬೇಡ. ಫಸ್ಟು ಫಸ್ಟ್ ಏನಾಗಿತ್ತು ಅಂದ್ರೆ ಅವನು ಇಲ್ಲಿಂದ ಸಿನಿಮಾ ಫೀಲ್ಡ್ಗೆ ಹೋದಾಗಲೇ ನಾನು ಗಲಾಟೆ ಮಾಡಿದ್ದೆ, ಹೋಗೋದು ಬೇಡ, ಸಿನಿಮಾ ಫೀಲ್ಡ್ ಒಳ್ಳೇದಲ್ಲಪ್ಪ, ಅದು ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೊಂದು ಎರಡು ಮೂರು ಒಂದು ವರ್ಷ ಆದಮೇಲೆ ಬೇರೆ ಯಾರನ್ನ ದೊಡ್ಡವ್ರನ್ನ ಕರ್ಕೊಂಬಂದು ನನಗೆ ಹೇಳಿಸಿಲ್ಲ, ನಾನು ಸಿನಿಮಾದಲ್ಲಿ ಮುಂದುವರಿತೀನಿ, ನೀವು ಅವಕಾಶ ಕೊಡಿ ಅಂತೇಳಿ ಇದು ಮಾಡಿದೆ. ಆಮೇಲೆ ಹಂಗೆ ಆಗಿ ಮುಂದುವರ್ಕೊಂಡು ಬಂದ. ಒಂದು ಮೊದಲು ಒಂದು ಸಿನಿಮಾಗಳೆಲ್ಲ ಸುಮಾರು ಸಿನಿಮಾ ಫ್ಲ್ಯಾಪ್ ಆಗಿ ಫೇಲ್ ಆದವು. ಆಮೇಲೆ ಶಿವಣ್ಣರ ಜೊತೆ ಸೇರ್ಕೊಂಡ್ಮೇಲೆ ಟಗರು ಸಿನಿಮಾದಲ್ಲಿ ಡಾಲಿ ಅಂತ ಕ್ಲಿಕ್ ಆಗಿ ಈಗ ಕ್ಲಿಕ್ ಆಗಿ ಮುಂದುವರಿತಾ ಇದ್ದಾನೆ. ಎಲ್ಲರ ಆಶೀರ್ವಾದನೂ ಕೂಡ ಅವನ ಮೇಲಿದೆ. ತುಂಬ ಖುಷಿ ಆಗ್ತೈತೆ.
ನೀವು ರಾಜಕೀಯದಲ್ಲಿದ್ದೀರಾ, ಅವರು ರಾಜಕೀಯಕ್ಕೆ ಬರ್ಬೇಕು ಅಂತ ಇಷ್ಟ?
ಇಲ್ಲೆಲ್ಲ ರಾಜಕೀಯಕ್ಕೆ ಬರಬೇಕು ಅಂತ ನಾವು ಸ್ವಲ್ಪ ಸಣ್ಣ ಪುಟ್ಟ ರಾಜಕೀಯದಲ್ಲಿ ಇದ್ದೀವಿ, ಮಾಡ್ಕೊಂಡು ಹೋಗ್ತಾ ಇದೀವಿ. ಅವನು ರಾಜಕೀಯದಾಗ ಈಗ ಸದ್ಯಕ್ಕೆ ಬೇಡ ಅಂತ ಹೇಳ್ಬಿಟ್ಟು, ಏನು ದೇವ್ರು ಒಳ್ಳೇದು ಮಾಡಿ ಜನಗಳ ಆಶೀರ್ವಾದ ಇದ್ದರೆ ಯಾವಾಗಲಾರ ಬರಲಿ.
ಈಗ ಕಾಳೇನಹಳ್ಳಿ ಕಿಂಗು Mysore ಲ್ಲಿ ಮದ್ವೆ ಆಗ್ತಾವ್ರಲ್ಲ.
ಈಗ Mysore ಲ್ಲಿ ಅಂತಂದರೆ ಈಗ ಅವನಿಗೆ Mysore ಲ್ಲಿ ಜನ ಜಾಸ್ತಿ, ಅವನಿಗೆ ಅವನು ಎಲ್ಲ ಬೆಳೆದಿದ್ದೆ Mysore ಲ್ಲಿ, ಅಭಿಮಾನಿಗಳು ಜಾಸ್ತಿ ಇಲ್ಲ ಅವನಿಗೆ, ಪರಿಚಯಸ್ಥರು ಜಾಸ್ತಿ. ಆಮೇಲೆ ಇಲ್ಲೆಲ್ಲ ಬೆಳೆದು ಇದಾಗಿದ್ನಲ್ಲ, ಹಂಗೆ Mysore ಲ್ಲಿ ಬೆಂಗಳೂರು ಬೇಡ, ಊರಲ್ಲೂ ಬೇಡ, Mysore ಲ್ಲೇ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಬೆಳೆಸಿದ್ದು Mysore, ಆದ್ರಿಂದ Mysore ಲ್ಲೇ ಮದುವೆ ಆಗಬೇಕು, Mysore ಲ್ಲಿ ಹೋಳಿಗೆ ಊಟ ಹಾಕ್ಸ್ಬೇಕು ಅಂತೇಳಿ ಇಲ್ಲಿ Mysore ಲ್ಲಿ ನಡೀತಾ ಇದೆ.
ಸರ್, ಈಗ ಬೇರೆ ಕಡೆ ಹೋದಾಗ ಹೊಗಳೋದ್ ಬೇರೆ, ಆದ್ರೆ ನಿಮ್ಮೂರಲ್ಲೇ ನಿಮ್ಮನ್ನ ಹೊಗಳೋದ್ ಬೇರೆ. ಆ ಬಿಡಪ್ಪ, ತಂದೆಗೆ ತಗ ತಕ್ಕ ಮಗ ಹುಟ್ಟಿದಾನೆ ಅಂತ ಎಲ್ರು ಹೇಳುವಾಗ ಎಷ್ಟು ಎಮೋಷನಲ್ ಫೀಲ್ ಆಗ್ತೀರಾ, ಎಷ್ಟು ಖುಷಿ ಆಗುತ್ತೆ, ಎಷ್ಟು ಹೆಮ್ಮೆ?
ಇಲ್ಲ, ಅದಕ್ಕೆ ಮಾತಾಡೋಕೆ ಮಾತೇ ಬರಲ್ಲ ಮೇಡಮ್. ಭಾವ ತುಂಬ ಬಂದ್ಬಿಡ್ತು, ಮಾತಾಡೋಗ್ಲೇ ಭಾಳ ಇದಾಗುತ್ತೆ, ಭಾಳ ಖುಷಿ ಆಗುತ್ತೆ ಅದ್ರ ಬಗ್ಗೆ.
ಸ- ಸೊಸೆ ಕೂಡ ಸಂಪ್ರದಾಯ ಬಸ್ತ ಬದ್ಧವಾಗಿದ್ದಾರೆ. ನೀವು ಅದೇ ಹೇಳಿದ್ರಂತೆ, ಅಂದ್ರೆ ತುಂಬಾ ಕುಟುಂಬವನ್ನ ನೋಡ್ಕೊಳ್ಳೋ ಸೊಸೆ ಬೇಕು, ತುಂಬಾ ಸಂಪ್ರದಾಯಸ್ಥ ಹುಡುಗಿ ಬೇಕು ಅಂತ. ಸೊ ಅದೇ ತರ ಇದ್ದಾರೆ ಸರ್.
ಇದೆ, ಸೊಸೆ ಬಗ್ಗೆ ಭಾಳ ಹೆಮ್ಮೆ ಇದೆ ನನಗೆ. ಅವರು ಸ್ಪಂದಿಸ್ತಾರೆ, ತುಂಬ ಕುಟುಂಬಕ್ಕೆ ಕುಟುಂಬಕ್ಕೆ ಸ್ಪಂದಿಸ್ತಾರೆ. ಅದಾಗೆ ಎರಡು ಮತ್ತೆ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ.
ಹಾಸ್ಪಿಟಲ್ ಏನಾದ್ರು ಕಟ್ತೀರಾ?
ಅದ್ರ ಬಗ್ಗೆ ಇಲ್ಲ, ಊರಲ್ಲಿ ಇಲ್ಲ, ಅದ್ರ ಬಗ್ಗೆ ಏನು ಚಿಂತನೆ ಮಾಡಿಲ್ಲ ನಾವು.
ಊರಲ್ಲಿ?
ಅದು ನನಗೆ ಗೊತ್ತಿಲ್ಲ, ಅವ್ರವ್ರು ಮಾಡ್ಕೊಂಡು ಮಾಡ್ಕೋಬೇಕಷ್ಟೆ.
ಹೌದೌದು.
ಅವ್ರೇನು
ಅದೇ ಇನ್ನ ಇನ್ಮೇಲೆ ಯಾರಾದ್ರೂ ಮಕ್ಕಳಾಗಿಲ್ಲ ಅಂತ ಬಂದ್ರೆ ಸೀದಾ ನಿಮ್ ಸೊಸೆ ಅಡ್ರೆಸ್ ಕೊಟ್ಬಿಡ್ತಾರೆ.
ಅಡ್ರೆಸ್ ಕೊಡ್ತೀವಿ. ಆಮೇಲೆ ಆ ಬಗ್ಗೆ ನಾನು ಯೋಚನೆ ಮಾಡೋಕ್ಕಿಲ್ಲ. ನನಗೆ ಒಂದು ನನ್ನ ಯೋಚನೆ ಮದುವೆ ಆಗಬೇಕಾಗಿತ್ತು, ಅದೊಂದೇ ನನ್ನ ಯೋಚನೆ. ಮದುವೆ ಆಯಿತು, ಮುಂದಿಂದ ಅವ್ರು ಮಾಡ್ಕೊಳ್ತಾರೆ, ಅದು ಅದು ನನಗೆ ಗೊತ್ತಿಲ್ಲ.
ಸೊಸೆ ಮತ್ತೆ ಮಗನ್ಗೆ ಏನ್ ಹೇಳ್ತೀರಾ ಸರ್ ಈ ಮೂಲಕ?
ಏನಿಲ್ಲ, ಸೊಸೆ ಮಗ ಇಬ್ಬರು ಅನ್ಯೋನ್ಯವಾಗಿ ಹೋಗ್ಬೇಕು, ಸಮಾ ಸಮಾಜಕ್ಕೆ ಕಳಕಳಿ ಇರಬೇಕು. ಇಬ್ಬರು ಅನ್ಯೋನ್ಯ, ಸೊಸೆನೂ ಅಷ್ಟೇ, ಒಬ್ಬರನ್ನ ಬಿಟ್ಟು ಒಬ್ರಿಲ್ಲ. ಅವರಿಬ್ಬರು ಒಂದು ನಾಣ್ಯದ ಎರಡು ಮುಖ ಇದ್ದಂತೆ. ಒಂದು ನಾಣ್ಯ ನಡಿಬೇಕು ಅಂತಂದರೆ ಎರಡೂ ಎರಡೂ ಇರಬೇಕು. ಹಾಗಾಗಿ ಇಬ್ಬರು ಚೆನ್ನಾಗಿ ನಡೆಸ್ಕೊಂಡು, ಏನೋ ಹೇಳ್ದಂಗೆ ಏನಾರು ದೇವ್ರು ಒಳ್ಳೇದು ಮಾಡ್ರೆ ಒಂದು ಹಾಸ್ಪಿಟ್ಲಿಗೆ ಕಳಿಸಿ ಸಾರ್ವಜನಿಕವಾಗಿ ಆದಷ್ಟು ಅವ್ರಿಗೆ ಒಂದು ಹೆಲ್ಪ್ ಮಾಡಲಿಕ್ಕೆ, ಸಾಮಾಜಿಕವಾಗಿ ಒಂದು ಹೆಲ್ಪ್ ಮಾಡ್ಕೊಂಡು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
Okay, thank you so much sir, thank you.
Okay, thank you thank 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 you.
ಒಳ್ಳೇದಾಗ್ಲಿ, ನಿಮ್ಮ ಮಗ ಸೊಸೆ ಇಬ್ರು ಚೆನ್ನಾಗಿರ್ಲಿ, ನಿಮ್ಮ ಮನೇಲಿ ಇನ್ನೂ ಅದೇ ತರ ಸಹಾಯ ಮುಂದುವರಿಲಿ ಅವ್ರ ಕೈಯಿಂದನೂ. ನೀವು ನೀವಿಬ್ರು ದಂಪತಿಗಳು ಯಾವ ತರ ಸಹಾಯ ಮಾಡ್ತೀರೋ ಎಲ್ಲರಿಗೂ ಅದೇ ತರ.